ಸಂತರು ಸ್ವಾಮೀಜಿಗಳು ಧಾರ್ಮಿಕ ಮುಖಂಡರು ಸಮಾಜಕ್ಕೆ ಸೌಹಾರ್ದತೆಯ ಪಾಠ ಮಾಡಬೇಕು ಸಮಾಜದಲ್ಲಿ ಏನೇ ತಪ್ಪು ನಡೆದರೂ ಅದನ್ನು ತಿದ್ದುವ ಮತ್ತು ಸಮಾಜವನ್ನು ಸರಿದಾರಿಗೆ ಕೊಂಡೊಯ್ಯುವ ಕೆಲಸ ಮಾಡಬೇಕು ಎಂದು ವಿಧಾನಸಭೆ ಅಧ್ಯಕ್ಷ ಯು ಟಿ ಖಾದರ್ ಅಭಿಪ್ರಾಯಪಟ್ಟರು ಉಡುಪಿ ರಾಜಾಂಗಣದ ದರ್ಬಾರ್ ಸಭೆಯಲ್ಲಿ ಮಾತನಾಡಿದ ಅವರು ಧಾರ್ಮಿಕ ಸಾಮಾಜಿಕ ಚಿಂತನೆಯ ಇಂತಹ ಕಾರ್ಯಕ್ರಮಗಳ ಅಗತ್ಯ ಸಮಾಜಕ್ಕಿದೆ ಭವಿಷ್ಯದ ಪೀಳಿಗೆಗೆ ಈ ಸಂಸ್ಕಾರ ಪರಂಪರೆಗಳನ್ನು ವರ್ಗಾಯಿಸುವ ಕಾರ್ಯವೂ ಆಗಬೇಕು ಶ್ರೀಕೃಷ್ಣ ಮಠವು ಧಾರ್ಮಿಕ ಶೈಕ್ಷಣಿಕ ಸಾಮಾಜಿಕ ವಿಷಯಗಳಲ್ಲಿ ದಿಕ್ಸೂಚಿ ನೀಡುವ ಸರ್ವಧರ್ಮದ ಶಕ್ತಿ ಕೇಂದ್ರ ಆಗಲಿ ಎಂದು ಆಶಿಸಿದರು ಒಂದು ಶಕ್ತಿ ಕೇಂದ್ರವಾಗಿ ಪರಿವರ್ತನೆ ಆಗಲಿ ಅಂತ ಇವತ್ತು ಸಲ್ಲಿಸುವುದು ಪೂಜ್ಯ ಶ್ರೀ ಶ್ರೀ ಸುಬಾನಂದ ತೀರ್ಥ ಸ್ವಾಮೀಜಿಯವರ ಈ ಒಂದು ಪರಿಹೋತ್ಸವ ಕಾರ್ಯಕ್ರಮವು ಬಹುಶಃ ನಮಗೆ ಅತ್ಯಂತ ಆ ಒಂದು ಅರ್ಥಪೂರ್ಣ ಅತ್ಯಂತ ಒಂದು ಪಾವಿತ್ರ್ಯ ಕಾರ್ಯಕ್ರಮವಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಆ ಒಂದು ನೇತೃತ್ವ ಮತ್ತು ಕೊಡುಗೆಯವರು ಅವರು ಪರಮೋಜಿ ಸ್ವಾಮೀಜಿಯವರು ಕೊಡಲಿ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸುವಂಥವ್ರು ಬಹುಶಃ ಧಾರ್ಮಿಕ ಕ್ಷೇತ್ರದ ಎಲ್ಲ ಸ್ವಾಮೀಜಿ ಪರಮ ಸ್ವಾಮೀಜಿಗಳಿಗೆ ವಿಶೇಷ ಶಕ್ತಿ ಇದೆ ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತಾರೆ ಸಮಾಜದಲ್ಲಿ ಯಾರೇ ತಪ್ಪು ಮಾಡಿದಾಗ ಸಮಾಜದಲ್ಲಿ ಒಂದು ಹೆಚ್ಚು ಕಮ್ಮಿ ಆದಾಗ ಅದಕ್ಕೆ ಮುಂದೆ ನಿಂತು ಸರಿಯಾಗಿ ಮತ್ತು ಸಮಾಜವನ್ನು ಮತ್ತು ಸಮಾಜದಲ್ಲಿ ತಪ್ಪು ಮಾಡುವನ್ನು ತಿದ್ದುವಂಥ ಏನು ಅವಕಾಶ ಇದ್ದರೆ ಅದು ಪರಂಪೂಜಾ ಸ್ವಾಮೀಜಿಗೆ ಮತ್ತು ಧಾರ್ಮಿಕ ಮುಖಂಡರಿಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ಬಂಥವ್ರು ಸಮಾಜ ಎಲ್ಲೇ ಯಾನೇ ಆಗಲಿ ಅದನ್ನು ಬಹುಶಃ ಇವತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಇವತ್ತು ಸಮಾಜ ಹೊಡೆದು ಹೋಗುವ ಸಂದರ್ಭದಲ್ಲಿ ಆ ಸಮಾಜ ಮತ್ತೆ ಜೋಡಿಸುವಂಥ ಶಕ್ತಿ ಇದ್ದರೆ ಅದು ಪೂಜಾ ಧಾರ್ಮಿಕ ಮತ್ತು ಸ್ವಾಮೀಜಿಗಳಿಗೆ ಹಾಕಲು ಸ್ವಾಮೀಜಿಗಳಿಂದ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಸೌಹಾರ್ದ ಸಮಾಜವನ್ನು ಕಟ್ಟುವಂಥ ಸೌಹಾರ್ದಕ್ಕೆ ಧಕ್ಕೆಯಾದಂತಹ ಸಂದರ್ಭದಲ್ಲಿ ಪೂಜೆ ಸ್ವಾಮೀಜಿ ಮತ್ತು ಧಾರ್ಮಿಕ ಮುಖಂಡರು ಮುಂದೆ ನಿಂತು ಸಮಾಜವನ್ನು ಕಟ್ಟಿ ಅಭಿವೃದ್ಧಿಯ ಪ್ರದೇಶ ಅಭಿವೃದ್ಧಿಯ ಕರ್ನಾಟಕ ಬಲಿಷ್ಠವಾದ ಭಾರತ ನಿರ್ಮಾಣ ಕನಸಿಗೆ ಅದು ಪೂರಕವಾಗಿದ್ದುಕೊಂಡು ಬಹುಶಃ ಇದು ನನಗಾಗಿ ಮಾತ್ರ ಅಲ್ಲ ಇನ್ನು ಹುಟ್ಟಿ ಬಲೆಗೆ ಕೋಟ್ಯಾಂತರ ಮಕ್ಕಳಿದ್ದಾರೆ ಅವ್ರಿಗೊಂದು ಉತ್ತಮವಾದ ಸಮಾಜ ಮತ್ತು ದೇಶ ನಿರ್ಮಾಣ ಮಾಡೋ ಜವಾಬ್ದಾರಿ ಬಹುಶಃ ಅದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅದಕ್ಕೆ ಪರಮ ಸ್ವಾಮೀಜಿಯವರು ನಮಗೆಲ್ಲರಿಗೂ ಕೂಡ ಒಂದು ದಾರೀಪ ಇವತ್ತು ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ ಪ್ರಾಪ್ತ ಮುಖಾಂತರ ಇವತ್ತು ನಾನು ಸ್ಥಾನ ಆ ಒಂದು ಸ್ಪೀಕರ್ ಸಹ ಕೂತ್ಕೊಂಡಂಥ ಸಂದರ್ಭದಲ್ಲಿ ಅದನ್ನು ಸಮರ್ಪಕ ನಿಭಾಯಿಸಿಕೊಂಡು ಅದರ ಗೌರವ ಉಳಿಸಿಕೊಂಡು ನಮ್ಮ ಕರಾವಳಿಯ ಒಂದು ಪ್ರದೇಶದ ಗೌರವಿಸಲಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಬಹುಶಃ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಬಹುಶಃ ನಿಮಗೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಳ್ಳುತ್ತಾ ಪರಮ ಪೂಜೆ ಸ್ವಾಮೀಜಿಯವರನ್ನ ಬೇಡಿಕೊಂಡು ಒಬ್ಬ ಈ ಒಂದು ಮಠದ ಒಬ್ಬ ಸೋದರನಾಗಿ ನಿಮ್ಮೆಲ್ಲರ ಒಬ್ಬ ಶಿಷ್ಯನಾಗಿ ಬಹುಶಃ ಯಾವುದೇ ಒಂದು ಸಂದರ್ಭದಲ್ಲಿ ನಮ್ಮ ಯಾವುದೇ ಸಹಕಾರ ಯಾವುದೇ ಹಂತದಲ್ಲಿ ಬೇಕಿದ್ದರೂ ಕೂಡ ನಾನು ಮತ್ತು ನಾವೆಲ್ಲರೂ ಕೂಡ ಜೊತೆ ಸೇರಿಕೊಂಡು ಬಹುಶಃ ನಾವು ಅದು ಈ ಒಂದು ಕ್ಷೇತ್ರ ಅಭಿವೃದ್ಧಿಗೆ ಪೂರಕವಾದ ಕೆಲಸಗಳೆಲ್ಲ ನಾವು ತಯಾರಿ ಇದ್ದೇವೆ ಅಂತ ನಾವಿವತ್ತು ಹೇಳಿಕೊಳ್ಳುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಂಡು ನನ್ನ ಮಾತು ಮುಗಿಸ್ತೀನಿ